ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Rajasthan motors ಇವರಿಂದ ನಿಮಗೆ ಸ್ವಾಗತ. ಮಹನೀಯರೇ, ಇವತ್ತು ನಿಮ್ಮ ಗಮನಕ್ಕೆ ತಂದಿದ್ದೇವೆ 909 ಟಿಪ್ಪರ್ ಗಾಡಿ. 909 ಟಿಪ್ಪರ್ ಗಾಡಿ 2010ನೇ ಮಾಡೆಲ್ ಗಾಡಿಯಾಗಿದೆ. ಸೆಕೆಂಡ್ ಓನರ್ ಗಾಡಿಯಾಗಿದೆ ಮಹನೀಯರೇ. FC fresh ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಇನ್ಶೂರೆನ್ಸ್ 6 ತಿಂಗಳು ರನ್ನಿಂಗ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರ್ತಾರೆ. ಆರು ಟೈರ್ ಫ್ರೆಶ್ ಇದೆ ಅಂತ ಹೇಳ್ಬಿಟ್ಟು ಸಹ ತಿಳಿಸಿರ್ತಾರೆ. ಟಿಪ್ಪರ್ ಗಾಡಿಯಾಗಿದೆ. ಮರಳಾಗಲಿ, ಸೈಜ್ ಕಲ್ಲಾಗಲಿ, ಯಾವುದೇ ಕನ್ಸ್ಟ್ರಕ್ಷನ್ ಐಟಮ್ಸು, ಜಲ್ಲಿ ಆಗಲಿ ಹಾಕ್ಕೊಂಡು ಅದನ್ನು ಈಸಿಯಾಗಿ ಅನ್ಲೋಡ್ ಮಾಡಲಿಕ್ಕೆ ಅನುಕೂಲ ಇರುವಂಥ ಗಾಡಿಯಾಗಿದೆ. ಟಿಪ್ಪರ್ ಗಾಡಿ 909, 2010ನೇ ಮಾಡಲ್ ಗಾಡಿಯಾಗಿದೆ. ಗಾಡಿ ಬಂದ್ಬಿಟ್ಟು shivamogaದಲ್ಲಿದೆ. ಬನ್ನಿ, ನೋಡಿ, ಎಲ್ಲ ರೀತಿ ಚೆಕ್ ಮಾಡ್ಕೊಂಡು, ವ್ಯವಹಾರ ಮಾಡ್ಕೊಂಡು, ಗಾಡಿ ನಿಮ್ಮದಾಗಿಸಿಕೊಂಡು ಜೀವನದಲ್ಲಿ ಮುಂದುವರಿರಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇದರಿಂದ ಹೊಸ ಹೊಸ ಗಾಡಿಯ ಬಗ್ಗೆ ನಿಮಗೆ ಬೇಗ ಮಾಹಿತಿ ಸಿಗ್ತದೆ. ಧನ್ಯವಾದಗಳು. ಜೈ ಹಿಂದ್.